ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಲ್ಲಿ ತನಕ ಜಾನಪದ ಇರುತ್ತೆ. ಎಲ್ಲಿ ತನಕ ಜನರು ಇರ್ತಾರೋ ಅಲ್ಲಿ ತನಕ ಜಾನಪದ ಇರುತ್ತೆ ರೀ. ಇರೋದೇ ಜಾನಪದ, ಅದು ಜನಪದ ಜಾನಪದ. ಇದು ಜಾನ ಯಾವ ಮಾಡಿದೋ ಪುಣ್ಯಾತ್ಮ ಗೊತ್ತಿಲ್ಲ, ಅದು ಬರ್ತಾ ಬರ್ತಾ ಜಾಣ ಆಯ್ತೇನೋ ಗೊತ್ತಿಲ್ಲ. ಜನಪದನೇ ಜಾನಪದ. ಇದು ಅಳಿಯದೇ ಇರತಕ್ಕಂಥ ಒಂದು ಸಂಸ್ಕೃತಿ, ಅಳಿಯದೇ ಇರತಕ್ಕಂಥ ಒಂದು ಈ ಸೂರ್ಯ ಚಂದ್ರ ಎಲ್ಲಿ ತನಕ ಇರ್ತಾರೋ, ಈ ಭೂಮಿ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಇದಿರುತ್ತೆ ರೀ. ಜನರೇಷನ್ ಏನಾದ್ರು ಚೇಂಜ್ ಆಗ್ಬೋದು, ಅದರ ಅದರ ಸ್ವರೂಪಗಳು ಚೇಂಜ್ ಆಗ್ಬೋದು ಅಷ್ಟೇ. ಇರೋದು ಜನಪದ ಇದ್ದೇ ಇರುತ್ತೆ. ಜನ ನಕಲಿನೋ ಅಸಲಿನೋ ನೀವೇ ಹೇಳ್ಬಿಡ್ರಿ. ನೀವು ಹೇಳಿದ್ರೆ ಅದು ಅದ ಅದೇ ಉತ್ತರ ಅದಕ್ಕೆ. ಜನ ಅಸಲಿನೋ ನಕಲಿನೋ? ನಕಲಿಗೆ ನಕಲಿನೇ, ಜ ಅಸಲಿಗೆ ಅಸಲಿನೇ. ಅವ್ರಿದ್ದಂಗೆ ಆ ಜನಪದ ಇರುತ್ತೆ ಅಂತ ಅದರ ಅರ್ಥ. ಈ ಪ್ರಶ್ನೆ ಬರಲ್ಲ ರೀ. ಅನುಕೂಲಕ್ಕೆ ತಕ್ಕಂತೆ ಅದು ಅನುಕೂಲ ಸಿಂಧು, ಅದು ಮನಸ್ಸಿಗೆ ಸಮಾಧಾನ ಆಗಲಿಕ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಮನಸ್ಸಿಗೆ ಸಮಾಧಾನ ಆಗಲಿಕ್ಕೆ, ಬೇಸರ ಕಳೀಲಿಕ್ಕೆ ಮಾಡತಕ್ಕಂಥ ಉದ್ಯೋಗ ಸ್ವಲ್ಪ ಫಾಸ್ಟ್ ಆಗಲಿಕ್ಕೆ, ಹೋಗಲಿಕ್ಕೆ, ಅದು ಕಷ್ಟ ಕೊಡಬಾರ್ದು ಅನ್ನೋದು ಮರಿಲಿಕ್ಕೆ ಅದು ಮಾಡ್ತಕ್ಕಂಥ ಹಾಡ್ತಕ್ಕಂಥ ಹಾಡು ಅಷ್ಟೇ. ಇಲ್ಲ ರೀ, ಅದು ಆಯಾ ಜನಗಳ ಮೇಲೆ ಹೋಗುತ್ತೆ. ಅದು ಅದನ್ನೇ ಕೇಳ್ತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ ರೀ. ಅದನ್ನು ಬಿಟ್ಟು ಜನ ಇದ್ದಾರೆ ರೀ. ಅದನ್ನು ಬಿಟ್ಟು ಹೊಸದನ್ನು ಕೇಳಬೇಕು, ಅದನ್ನು ಪಕ್ಕಕ್ಕಿಡಬೇಕು ಅಂತ ಇದ್ದಾರೆ. ಅದು ಹಂಗೇನಿಲ್ಲ ರೀ, ಅದು ಕೇಳೋರ ಮನಸ್ಸು. ಸಂಸ್ಕೃತಿ ಸಂಸ್ಕಾರ ಆಯಾ ಕಾಲಘಟ್ಟದಲ್ಲಿ ಆಯಾ ಜನ್ರೇಷನ್ನು ಒಂದಿಷ್ಟು ಪರಿಸರ ಪರಿಸರದಲ್ಲಿ ಆಗತಕ್ಕಂಥ ಆಗುಹೋಗುಗಳ ಮೇಲೆ ಅವುಗಳ ಬದಲಾವಣೆ ಆಗ್ತದೆ. ಅವುಗಳ ಬದಲಾವಣೆ ಮೇಲೆ ಆ ಸಾಹಿತ್ಯ ಸಂಸ್ಕೃತಿ ಹುಟ್ಟುತ್ತದೆ ಅಷ್ಟೇ. ಇಲ್ಲಿ ವಿದ್ಯಾವಂತರು ಅವಿದ್ಯಾವಂತರು ಜನಪದದಲ್ಲಿ ಬರಲ್ಲ. ಜನಪದ ಅಂದರೆ ಜನರ ಮಾತದು. ವಿದ್ಯಾವಂತಂದು ಅದೇ ಮಾತು, ವಿದ್ಯಾ ಅವಿದ್ಯಾವಂತಂದು ಅದೇ ಮಾತು. ವಿದ್ಯಾವಂತ ಆಗಲಿ ಅವಿದ್ಯಾವಂತ ಆಗಲಿ ಅವರವರ ಅವರವರ ಏನ್ ತಿಳಿಯುತ್ತೋ ಅವ್ರು ಮಾತಾಡ್ತಕ್ಕಂಥ ಅವ್ರು ಹಾಡ್ತಕ್ಕಂಥ ಹಾಡುಗಳೇ ಜನಪದ. ಸರ್, ಅಶ್ಲೀಲ ಅಂತ ಅಂದ್ರೆ ರೀ, ಮನುಷ್ಯನಿಗೆ ಆಯಾ ವಯಸ್ಸಿನಲ್ಲಿ ಆಯಾ ಹಾಡುಗಳು ಹುಟ್ಟುತ್ತವೆ ರೀ. ಈಗ ಸಣ್ಣವರಿದ್ದಾಗ ಬಾ ಇದು ವಿದ್ಯೆ ಅಂದ್ರು, ಹಂಗ ಮಧ್ಯೆ ಬಂದು ಸಂಸಾರ ಅಂದ್ರು, ಹಂಗ ಮಧ್ಯೆ ಬಂದು ಮುಪ್ಪು ಬಂದಾಗ ಅದ ತತ್ವ ಗಿತ್ವ ಬರುತ್ತೆ ರೀ. ಈ ಜನಪದನು ಹಂಗೆ ಆಯಾ ವಯಸ್ಸಿನಲ್ಲಿ ಅವರವರ ಮನಸ್ಸಿನ ಇದು ಏನಿರುತ್ತೋ ಹೋಗಿರುತ್ತೋ ಅದ್ರ ಮೇಲೆ ಸಾಹಿತ್ಯ ಹುಟ್ಟುತ್ತೆ ರೀ. ಇವತ್ತಿನ ಜನರೇಷನ್ ಆ ಪ್ರೀತಿ ಪ್ರೇಮದ ಬಗ್ಗೆ ಹೆಚ್ಚು ಇದನ್ನು ಮಾಡಿದ್ದಾರೆ. ಇನ್ನೊಂದು ಸಿನಿಮಾಗಳು ಅದು ಇರ್ದಾಮಲ್ಲ, ಸಿನಿಮಾಗಳು ಧಾರಾವಾಹಿಗಳು ಅದರ ಪ್ರಭಾವನು ಅದರ ಮೇಲೆ ಬೀಳುತ್ತೆ ಅಷ್ಟೇ. ಅಷ್ಟೇ ತರ ಆ- ಈ- ಈ- ಕಡಿಮೆ ಏನಾಗಿಲ್ಲ, ಇದೇ ಆ- ಆ- ಗ್ರಹಣ ಅಂತಿರಲಿಲ್ಲ, ಗ್ರಹಣ ಹಿಡ್ದಂಗ ಅದು. ಆಯಾ ಕಾಲದಲ್ಲಿ ಆಯಾ ಗ್ರಹಣಗಳು ಹಿಡಿದಿರ್ತವೆ, ಬಿಟ್ಟ ನಂತರ ಮತ್ತೆ ಚೆನ್ನಾಗಿ ಆಗುತ್ತೆ ರೀ. ಅದಕ್ಕೆ ಅದರ ಉತ್ತೇಜನ ಅದೇ, ಅದರ ಉತ್ತೇಜನ ಅದೇ, ತನ್ನ ಉತ್ತೇಜನ ತಾನೇ ಮಾಡ್ಕೊಳ್ಳುತ್ತೆ ಅದು. ನೋಡ್ರಿ, ಗುರುರಾಜ್ ಹೊಸಕೋಟೆ ಕೇಳಿದ್ರಿ, ಒಂದು ನಾಲ್ಕು ಮಂದಿ ಗ- ಮನಸ್ಸಿನೊಳಗಾದ್ರೂ ಕೂಡ ನಾವು ಆಡ್ಬೇಕಪ್ಪ, ನಾವು ಮಾಡ್ಬೇಕಂತೇಳಿ ಬರ್ತಿಲ್ರಿ. ಹಂಗೆ ರೀ ಪ್ರಭಾವ ಹೆಂಗಿರುತ್ತೆ, ಅದು ಒತ್ತಡ ಬಂದಾಗ ಆಯಾ ಒತ್ತಡದ ಮೇಲೆ ಅದರ ಸ್ವರೂಪ ಚೇಂಜ್ ಆಗ್ತಿರ್ತದೆ. ಅಷ್ಟೇ. ಇಲ್ಲ, ನೀವೇ ಕಾರಣ ಅಲ್ರಿ, ಜನಗಳೇ ಕಾರಣ, ಜನಗಳೇ ಕಾರಣ. ಜನ ಪ್ರೋತ್ಸಾಹ ಮಾಡಿದ್ರಂತೇಳಿ ನಾ ಮಾಡ್ತಾ ಇದ್ದೇನೆ. ಹಿಡಿದು ಒಳಗಾಕಿದ್ರೆ ರೀ ನಾ ಯಾಕೆ ಆಡ್ತಿದ್ದೆ? ಗಳಿಕೆದು ಒಂದು ವಿಧಾನ ಇದೆ. ಎಲ್ಲರೂ ಕಲಾವಿದರು ಅಂತಕ್ಕಂಥವ್ರು ಹಣದ ಮೇಲೆ ಆಸೆ ಇರಲ್ಲ ರೀ. ಕಲಾವಿದ ಕಲೆಯನ್ನ ಬೆಳೆಸಲಿಕ್ಕೆ ಹೊರಟಿರ್ತಾನೆ ಹೊರತಾಗಿ ದುಡ್ಡನ್ನು ಮಾಡತಕ್ಕಂಥ ವ್ಯಾಪಾರಿ. ವ್ಯಾಪಾರಿ ಇದನ್ನು ಬಳಕೆ ಮಾಡ್ಕೋತಾನೆ ಅಷ್ಟೇ. ಅವನ ಕಲಾವಿದ ಅಲ್ಲವ, ವ್ಯಾಪಾರಸ್ಥವ ಅಷ್ಟೇ. ಅಲ್ರಿ, ಮನುಷ್ಯ ಎಲ್ಲಿ ತನಕ ಇರ್ತಾನೋ, ಮಾನವ ಜನಾಂಗ ಎಲ್ಲಿ ತನಕ ಇರ್ತೈತೆ, ಜನಪದ ಇರ್ತದೆ.